ನೀವೇನಾದರೂ ಹೊಸ ವರ್ಷದ ಸಂಭ್ರಮದ ವೇಳೆ ವಿಶ್ವವಿಖ್ಯಾತ ಜೋಗ್ ಫಾಲ್ಸ್ ಪ್ರವಾಸಕ್ಕೆ ಪ್ಲಾನ್ ಮಾಡಿದ್ರೆ ಸದ್ಯಕ್ಕೆ ಪ್ಲಾನ್ ಚೇಂಜ್ ಮಾಡಿ. ಯಾಕಂದ್ರೆ ಶಿವಮೊಗ್ಗ ಜಿಲ್ಲಾಧಿಕಾರಿ ಮತ್ತು ಜೋಗ ನಿರ್ವಹಣಾ ಪ್ರಾಧಿಕಾರದವರು 2025ರ ಜನವರಿ 1ರಿಂದ ಮಾರ್ಚ್ 15ನೇ ತಾರೀಕಿನವರೆಗೆ ಜೋಗ್ ಫಾಲ್ಸ್ಗೆ ಪ್ರವಾಸಿಗರನ್ನ ನಿರ್ಬಂಧಿಸಲಾಗಿದೆ. ಯಾಕಪ್ಪ ಸಡನ್ ಆಗಿ ಈ ನಿರ್ಧಾರ ಅಂತ ಕೇಳೋದಾದ್ರೆ, ಜೋಗ ಜಲಪಾತದ ಮುಖ್ಯದ್ವಾರ ಕಾಮಗಾರಿ ಹಾಗೂ ಪ್ರವಾಸಿಗರಿಗೆ ಮೂಲಭೂತ ಸೌಕರ್ಯ ಒದಗಿಸಲು ಸಮಗ್ರ ಅಭಿವೃದ್ಧಿ ನಡೆಯುತ್ತಿದ್ದು, ಜನವರಿ 1ರಿಂದ ಮಾರ್ಚ್ 15ನೇ ತಾರೀಕಿನವರೆಗೆ, ಅಂದರೆ ಬರೋಬ್ಬರಿ 3 ತಿಂಗಳ ಕಾಲ ಸಾರ್ವಜನಿಕರ ಮತ್ತು ಪ್ರವಾಸಿಗರ ಪ್ರವೇಶವನ್ನ ನಿರ್ಬಂಧಿಸಲಾಗಿದೆ. ಕಾಮಗಾರಿ ವೇಳೆ ಪ್ರವಾಸಿಗರಿಗೆ ತೊಂದರೆ ಆಗಬಾರದೆಂಬ ಕಾರಣದಿಂದ ಪ್ರವೇಶ ನಿರ್ಬಂಧಿಸಲಾಗಿದ್ದು, ಸಾರ್ವಜನಿಕರು ಮತ್ತು ಪ್ರವಾಸಿಗರು ಸಹಕರಿಸಬೇಕೆಂದು ಜಿಲ್ಲಾಧಿಕಾರಿ ಮತ್ತು ಜೋಗ ನಿರ್ವಹಣಾ ಪ್ರಾಧಿಕಾರ ಹಾಗೂ ಮುಖ್ಯ ಕಾರ್ಯದರ್ಶಿಗಳು ಮಾಧ್ಯಮದಲ್ಲಿ ಹೇಳಿಕೆಯನ್ನ ನೀಡಿದ್ದಾರೆ.
ವಿಶ್ವ ವಿಖ್ಯಾತ ಜೋಗ ಜಲಪಾತ ಪ್ರದೇಶದಲ್ಲಿ 18 ಎಕರೆ ವಿಸ್ತೀರ್ಣದಲ್ಲಿ 185 ಕೋಟಿ ಅನುದಾನದಲ್ಲಿ ಪ್ರವಾಸಿಗರಿಗಾಗಿ ಮೂಲಭೂತ ಸೌಲಭ್ಯಗಳ ಕಾಮಗಾರಿಗಳು ನಡೀತಾ ಇದೆ. ಆ ಕಾಮಗಾರಿಗಳಲ್ಲಿ ಮೊದಲನೇದಾಗಿ ಆಡಳಿತಾತ್ಮಕ ವಿಭಾಗ ಇದೆ, ಎರಡನೇದಾಗಿ ವೆಹಿಕಲ್ ಪಾರ್ಕಿಂಗ್ ಸ್ಲಾಟ್ ಇದೆ, ಮೂರನೇದಾಗಿ ರಸ್ತೆ ಮತ್ತು ಒಳಚರಂಡಿ ವ್ಯವಸ್ಥೆ ಇದೆ, ನಾಲ್ಕನೇದಾಗಿ ಆರ್ಟ್ ಗ್ಯಾಲರಿ ಇದೆ, ಐದನೇದಾಗಿ ಟ್ರಾನ್ಸಿಟ್ ಹಬ್ ಇದೆ, ಶಾಪಿಂಗ್ ಕಾಂಪ್ಲೆಕ್ಸ್, ಆಮೇಲೆ ವ್ಯೂ ಡೆಕ್ ಎರಡಿದಾವೆ, ಇನ್ನು ಆಕ್ಟಿವಿಟೀಸಿಗೆ ಕಾರಂಜಿಗಳಿದೆ. ಸೊ ಈ ಎಲ್ಲ ಕಾಮಗಾರಿಗಳು ಒಟ್ಟಾರೆಯಾಗಿ ಮತ್ತು ಹೈಟೆಕ್ ಶೌಚಾಲಯಗಳಿದೆ. ಸೊ ಇವೆಲ್ಲ ಒಟ್ಟಾರೆ ಕಾಮಗಾರಿಗಳನ್ನು ಪ್ರವಾಸಿಗರಿಗಾಗಿ ಮೂಲಭೂತ ಸೌಲಭ್ಯಗಳು ಅಂತ ಒಂದು ಟೈಟ್ಲಡಿ ಅಭಿವೃದ್ಧಿ ಪಡಿಸ್ತಾ ಇದೆ ಸರ್ಕಾರದಿಂದ. ಆ ಕಾಮಗಾರಿಗಳು ಪ್ರವಾಸಿಗರಿಗೆ ಬೇಗ ಸಿಗಬೇಕನ್ನೋ ಸದುದ್ದೇಶದಿಂದ ಜಿಲ್ಲಾಡಳಿತ ಮತ್ತು ಪ್ರವಾಸೋದ್ಯಮ ಇಲಾಖೆ, ಜೋಗ ನಿರ್ವಹಣಾ ಪ್ರಾಧಿಕಾರದವರು ಈಗ ಅಲ್ಲಿ ಕಾಮಗಾರಿಗಳನ್ನು ಪರಿಶೀಲನೆ ಮಾಡಿ, ವಿಳಂಬಕ್ಕೆ ಅಲ್ಲಿ ವಿಪರೀತ ಮಳೆ ಬರ್ತಾ ಇರೋದ್ರಿಂದ ಕಾಲಮಿತಿ ಒಳಗೆ ಮಾಡೋಕ್ಕಾಗಿಲ್ಲ. ಮತ್ತು ಅದ್ರ ಎಂಟ್ರೆನ್ಸ್ ಗೇಟ್ ಏನಿದೆ, ಅದು ಜರ್ಮನ್ ಮಾದರಿಯಲ್ಲಿ ಒಂಬತ್ತು ಗೋಪುರಗಳನ್ನು ಒಳಗೊಂಡಿದೆ. ಅದನ್ನು ಆ ಗೋಪುರಗಳನ್ನು ಏಕಕಾಲದಲ್ಲೇ ಅನುಷ್ಠಾನಗೊಳಿಸಬೇಕಾಗಿರೋದ್ರಿಂದ, ಅದೇ ಎಂಟ್ರೆನ್ಸ್ನಲ್ಲಿ ಪ್ರವಾಸಿಗರು ಮತ್ತು ಸಾರ್ವಜನಿಕರು ಪ್ರವೇಶ ಮಾಡೋದ್ರಿಂದ ಸಾರ್ವಜನಿಕರು ಮತ್ತು ಪ್ರವಾಸಿಗರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಕೆಲಸನೂ ಕಾಲಮಿತಿಯಲ್ಲಿ ಮುಗಿಸ್ಬೇಕು ಅನ್ನೋ ಸದುದ್ದೇಶದಿಂದ ಜೋಗದ ಪ್ರವೇಶ ಗೇಟನ್ನು ಜನವರಿ 1, 2025ರಿಂದ ಮಾರ್ಚ್ 15, 2025ರವರೆಗೆ 2.5 ತಿಂಗಳನ್ನು ಜಿಲ್ಲಾಡಳಿತ, ಜೋಗ ನಿರ್ವಹಣಾ ಪ್ರಾಧಿಕಾರ ಮತ್ತು ಪ್ರವಾಸೋದ್ಯಮ ಇಲಾಖೆಯಿಂದ ಅದನ್ನ ಸಾರ್ವಜನಿಕ ಹಿತದೃಷ್ಟಿಯಿಂದ ಪ್ರವೇಶ ದ್ವಾರವನ್ನು ಕ್ಲೋಸ್ ಮಾಡ್ತಾ ಇದ್ವಿ. ಅದಕ್ಕೆ ಸಾರ್ವಜನಿಕರು ಮತ್ತು ಪ್ರವಾಸಿಗರು ಈ ಒಂದು ಆಡಳಿತ ವ್ಯವಸ್ಥೆಯ ಸದುದ್ದೇಶಕ್ಕೆ ಅವರು ನಮ್ಮ ಜೊತೆ ಸಹಕರಿಸ್ಬೇಕು ಅಂತ ಹೇಳಿ ಜಿಲ್ಲಾಡಳಿತ, ಜೋಗ ನಿರ್ವಹಣಾ ಪ್ರಾಧಿಕಾರ ಮತ್ತು ಪ್ರವಾಸೋದ್ಯಮ ಇಲಾಖೆಯಿಂದ ಎಲ್ಲರಲ್ಲಿ ಮನವಿ ಮಾಡ್ಕೊಳ್ತೀನಿ.
ಹೆಚ್ಚಿನ ಮಾಹಿತಿಗೆ 0818 225 1444 ಸಂಖ್ಯೆಗೆ ಸಂಪರ್ಕಿಸುವಂತೆ ಕೋರಲಾಗಿದೆ.